ನಾನು ಬಂದು ಇದು ನಾಲ್ಕನೇ ವಾರ. ನಾವು ಮೂರನೇ ವಾರಕ್ಕೆ ನಾನು ಏನು ಅಂದ್ಕೊಂಡಿದ್ದೆ ಅದು ನಮ್ಗೆ ಆಗಿದೆ. ಒಟ್ಟಿನಲ್ಲಿ ನಮ್ದವರು ಯಾವತ್ತೂ ರಾಯರು ನಮ್ದವ್ರು ಯಾವತ್ತೂ ಕೈ ಬಿಟ್ಟಿಲ್ಲ, ಕೈನೂ ಬಿಡೋದಿಲ್ಲ, ಅವರು ಕೆಟ್ಟದ್ದು ಆಗಲ್ಲ. ಎಲ್ಲ ತುಂಬ ಒಳ್ಳೆಯದಾಗಿದೆ. ನಮ್ಮ ಫ್ಯಾಮಿಲಿಲಿ ತುಂಬ ಪ್ರಾಬ್ಲಮ್ ಇತ್ತು, ಈಗ ಇದು ಬಂದಮೇಲೆ ನಮ್ಗೆ ಒಳ್ಳೆಯದಾಗಿದೆ. ನಮ್ಮ ರಾಯರಿದ್ದಾರೆ ನಮ್ಮ ಜೊತೇಲಿ ಯಾವಾಗೂ ರಾಯರಿದ್ದಾರೆ. ನಾನು ರಾಯರನ್ನ ಬಿಟ್ಟು ಮುಂದೆ ಯಾವುದೋ ಒಂದು ಹೆಜ್ಜೆ ಇಡಲ್ಲ ನಾನು, ಅಷ್ಟು ನಮ್ಗೆ ಒಳ್ಳೇದು ಮಾಡಿದ್ದಾರೆ.
ನಾನು ಲಾಸ್ಟ್ ವೀಕ್ ಇಂಟರ್ನ್ಯಾಷನಲ್ ಟ್ರಿಪ್ ಹೋಗ್ತಿದ್ದೆ. ಸೊ ಅವಾಗ ನಮ್ಮ ಮಮ್ಮಿ ಅವರು ಕೇಳ್ಕೊಂಡಿದ್ರು, ಹೋಗಿ ಹುಷಾರಾಗಿ ಬಂದರೆ ಏನಾದರೂ ಬ್ಲೆಸ್ ಮಾಡು ಅಂತ. ಆವಾಗ ಹೂವು ಕೊಟ್ಟಿದ್ರಂತೆ. ಸೊ ನಾನು ಆರಾಮಾಗಿ ಹೋಗಿ ಆರಾಮಾಗೆ ಬಂದೆ. ಸೊ ಅದು ಒಂದು ಎಕ್ಸಾಂಪಲ್ ಹೇಳ್ಬೋದು. We feel good. ನಾವು ಯಾವಾಗ ಪ್ರೇ ಮಾಡ್ತೀವಿ ಆವಾಗ ನಮಗೆ ಒಂಥರ ಪಾಸಿಟಿವ್ ವೈಬ್.
ನಾನೇನು ಮೊದಲಿಂದ ಏನು ರಾಯರ ಭಕ್ತೆ ಏನಲ್ಲ, ನನಗೇನೋ ಗೊತ್ತಿಲ್ಲ, ಒಂದು ವರ್ಷದ ಹಿಂದೆ ನಾನು ಹೋಗಬೇಕು ಅಂತ ಅನ್ನಿಸ್ತು. ಆವಾಗಿಂದ ಬರ್ತಾಯಿದ್ದೀನಿ. ಒಂದು ವೀಕ್ ಕೂಡ ಮಿಸ್ ಆಗಿಲ್ಲ ನನಗೆ. ಆಲ್ರೆಡಿ ಒಂದು ತರ್ಟಿ ಸಿಕ್ಸ್ ವೀಕ್ಸ್ ಆಗಿರ್ಬೋದು, ಒಂದು ವೀಕು ಮಿಸ್ ಆಗಿಲ್ಲ. ಇಲ್ಲಿಗೆ ಬಂದೋದ್ಮೇಲೆ ನನ್ನ ಮನ್ಸಿಗೆ ನೆಮ್ಮದಿ ಇದೆ. ಏನೇ ಕೆಲಸ ಇದ್ರೂ ಇಲ್ಲಿಗೆ ಬರಬೇಕು ಅನ್ನೋ ಆ ಕಾತುರ ಅಂತ ಹೇಳ್ತಾರಲ್ಲ, ಅದು ಇದು ಮಾಡುತ್ತೆ. ಎಷ್ಟೇ ಕೆಲಸದ ಒತ್ತಡ ಇದ್ರೂ ನಾವು ಇಲ್ಲಿಗೆ ಬಂದು ವಿಸಿಟ್ ಮಾಡಿ ಹೋಗ್ತೀವಿ ಸರ್.
ಚಿಕ್ಕವಳಿದ್ದಾಗ್ಲಿಂದಾನು ರಾಘವೇಂದ್ರ ಸ್ವಾಮಿ ಭಕ್ತನೇನೆ. ಸೊ ನಾನು ಮುಂಚೆಯಿಂದಾನು ರಾಯರ ಮಠಕ್ಕೆ ಹೋಗೋದು ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೆ. ಬಟ್ ನನಗೆ ಇಲ್ಲಿ ರಾಯರ ದೇವಸ್ಥಾನ ಇದೆ ಅಂತ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಟೈಮ್ ನನಗೂ ಗೊತ್ತಾಗಿ ನಾನು ಇವ್ರ ಮೂಲಕ ನಾನು ಬಂದಿದ್ದು.
ಆ, ನಿಜ ರಾಯರಿದ್ದಾರೆ, ಏನು ಹೇಳ್ತಾರೆ ಅದು ನಿಜ. ದೇವ್ರನ್ನ ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಾವು ದೇವ್ರಿಗಾದರೂ ಎದುರುತ್ತೀವಿ. ಇವಾಗ ತಂದೆ ತಾಯಿಗಂತೂ ಯಾರೂ ಬೆಲೆ ಕೊಡ್ತಾ ಇಲ್ಲ, ಈವನ್ ಗುರುಗಳಿಗೂ ಕೂಡ ಯಾರೂ ಸ್ಟೂಡೆಂಟ್ಸು ಬೆಲೆ ಕೊಡ್ತಿಲ್ಲ. ಸೊ ಅಟ್ಲೀಸ್ಟ್ ದೇವ್ರ ಮೂಲಕ ನಾವು ಒಬ್ರಿಗೆ ರೆಸ್ಪೆಕ್ಟ್ ಕೊಡೋದು ಹೇಗೆ, ಅವ್ರ ಜೊತೆ ಹೇಗೆ ನಾವು ಬಿಹೇವ್ ಮಾಡಬೇಕು ಅನ್ನೋದನ್ನು ನಾವು ಅಟ್ಲೀಸ್ಟ್ ದೇವರು ನಾವು ಅವ್ರ ಜೊತೆ ಬರೋದ್ರಿಂದ ನಮ್ಗೆ ಅಟ್ಲೀಸ್ಟ್ ಏನೋ ಒಂದು ಗೊತ್ತಾಗುತ್ತೆ, ಹೌದು ನಾವು ಎಲ್ಡರ್ಸ್ಗೆ ರೆಸ್ಪೆಕ್ಟ್ ಮಾಡಬೇಕು, ಅವ್ರ ಜೊತೆ ಚೆನ್ನಾಗಿ ಕೋಪ್ರೇಟಿವ್ ಆಗಿರಬೇಕು.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa Tv ಗೆ ಸ್ವಾಗತ. ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಇವತ್ತು ಹೊನ್ನವ ಮಂತ್ರಾಲಯದಲ್ಲಿದ್ದೀನಿ, ಅಂದರೆ ರಾಘವೇಂದ್ರ ಸ್ವಾಮಿ ಮಠಗಳಲ್ಲಿದ್ದೀನಿ. ಇಲ್ಲಿ ನಿಮಗೆ ಸಂಕಲ್ಪ ಮಾಡಿ ಕಾಯಿ ಕಟ್ಟಿದ್ರೆ ಪ್ರತಿಯೊಂದು ಸಮಸ್ಯೆಯೂ ಕೂಡ ಇಲ್ಲಿ ಪರಿಹಾರ ಸಿಗುತ್ತೆ. ಜೊತೆಗೆ ಇವತ್ತು ಯಜಮಾನ ಚಿತ್ರದ ಖ್ಯಾತಿಯ ಪ್ರೇಮ ಮೇಡಮ್ ಅವರು ಬಂದಿದ್ದಾರೆ, ಅವ್ರ ಜೊತೆನೂ ಮಾತಾಡೋಣ, ಭಕ್ತಾದಿಗಳ ಜೊತೆನೂ ಮಾತಾಡೋಣ. ನೋಡೋಣ ಈ ಈ ಕ್ಷೇತ್ರದ ವಿಶೇಷತೆ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ, ಬನ್ನಿ.
ಆ್ಯಕ್ಚುಲಿ ನಾನು ಮುಂಚೆ ಶಿವನ್ ಭಕ್ತೆ ಜಾಸ್ತಿ, ಶಿವನ ನಂಬ್ತಿದ್ದಿದ್ದು ಜಾಸ್ತಿ. ಬಟ್ ನನ್ನ ಫ್ರೆಂಡ್ ಫ್ರೆಂಡ್ಸ್ ಹೇಳಿದಾಗಿಂದ ಇದು ನಂದು ಸಿಕ್ಸ್ತ್ ವೀಕ್ ಬರ್ತಾ ಇರೋದು. ಆ್ಯಕ್ಚುಲಿ ನನಗೆ ಅನಿಸಿದೆ ನಿಜ ಏನೋ ಚೇಂಜಸ್ ಆಗಿದೆ ಅಂತ ಅನ್ನಿಸ್ತಿದೆ. ಯಾಕಂದರೆ ನಾನು ಈ ನಡುವೆ ಮಕ್ಳ ಹತ್ರ ಕೂಗಾಡೋದಿರಲಿ ಅಥವಾ ಆ ಥರ ಕಿರ್ಚಾಡೋದು ಎಲ್ಲ ಕಡಿಮೆ ಆಗಿದೆ. ಎಷ್ಟು ಆ, ಶಾಂತಿ ಇದೆ ಮೈಂಡಲ್ಲಿ ಅಂದರೆ, ಇವನ್ ಏನಾದರೂ ಮಕ್ಕಳು ತಪ್ಪು ಮಾಡಿದ್ರು ಕೂಡ ನನಗೆ ಇವಾಗ ಅಷ್ಟೊಂದು ರೈಸ್ ಆಗೋದು, ವಾಯ್ಸ್ ರೈಸ್ ಮಾಡೋದು ಆ ಥರದ್ದೆಲ್ಲ ಇಲ್ಲ. ಏನೋ ನನಗೆ ನನಗೆ ಅನಿಸ್ತಿದೆ. ಸೊ ಇದು ರಾಯರ ಅನುಗ್ರಹನೇ. ಸೊ ನನಗೆ ಏನೋ ಕೋಪದಿಂದ ಕಡಿಮೆ ಮಾಡ್ತಿದ್ದಾರೆ. ಸೊ ಇವಾಗ ಅಟ್ಲೀಸ್ಟ್ ಇವಾಗಿನ ಜನ್ರೇಷನ್ಗೆ ಇದು ಬೇಕೇ ಬೇಕು. ಯಾಕಂದರೆ ಇವಾಗ ಎಲ್ಲದಕ್ಕೂ ಫ್ರಸ್ಟ್ರೇಷನ್ ಆಗ್ತೀವಿ, ಕೂಗಾಡ್ತೀವಿ, ಇಲ್ಲ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಜಗಳ ಮಾಡ್ತೀವಿ, ಇಲ್ಲ ಮಕ್ಳ ಜೊತೆ ಅದನ್ನು ನಾವು ತೋರಿಸ್ಕೋತೀವಿ ಅವ್ರ ಮೇಲೆ. ಸೊ ಇಲ್ಲಿಗೆ ಬರೋದ್ರಿಂದ ನಮ್ಮ ಕಂಟ್ರೋಲ್ ನಮ್ಮ ನಮ್ಮ ಹತ್ರ ಇರುತ್ತೆ, ನಮ್ಮ ಮೈಂಡ್ ಕಂಟ್ರೋಲ್ ನಮ್ಮ ಹತ್ರ ಇರುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗುತ್ತೆ ಇಲ್ಲಿ ಬಂದರೆ ಅಂತ ಹೇಳೋಕ್ಕೆ ಇಷ್ಟ. ನಿಜ ರಾಯರು ಇದ್ದಾರೆ, ಏನು ಹೇಳ್ತಾರೆ ಅದು ನಿಜ. ಯಾಕಂದರೆ ಕೆಲವೊಂದು ಸಲ ನಮ್ಮ ಮಾಮ ಹೇಳ್ತಾಯಿದ್ರು ನೆನ್ನೆ, ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಂತ ಡಿಸೈಡ್ ಆಗಿದ್ವಿ ಸ್ಯಾಟರ್ಡೆ, ಬಟ್ ಏನೋ ಒಂದು ಓರಿಯೆಂಟೇಷನ್ ಪ್ರೋಗ್ರಾಮಿಂದ ಕ್ಯಾನ್ಸಲ್ ಆಯಿತು. ಸೊ ಅವ್ರು ಹೇಳ್ತಾಯಿದ್ರು ನನಗೆ ಎಸ್ಟರ್ಡೇ rayaru ಕನ್ಸಲ್ಲಿ ಬಂದಿದ್ರು, ನಾವು ಹೋಗಲ್ಲ ಅನ್ನೋದು ನನಗೆ ಕನ್ಸಲ್ಲಿ ಬಂದಿತ್ತು ಅಂತ ಹೇಳ್ತಾಯಿದ್ರು. ಸೊ ಅದೆಲ್ಲ ಮಿರಾಕಲ್ ಆಗೇ ಆಗುತ್ತೆ. ಸೊ ದೇವ್ರಿದ್ದಾರೆ, ನಿಜ ರಾಯರಿದ್ದಾರೆ. ನಾ ಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಾವು ದೇವ್ರಿಗಾದರೂ ಎದುರುತ್ತೀವಿ. ಇವಾಗ ತಂದೆ ತಾಯಿಗಂತೂ ಯಾರೂ ಬೆಲೆ ಕೊಡ್ತಾ ಇಲ್ಲ, ಈವನ್ ಗುರುಗಳಿಗೂ ಕೂಡ ಯಾರೂ ಸ್ಟೂಡೆಂಟ್ಸು ಬೆಲೆ ಕೊಡ್ತಿಲ್ಲ. ಸೊ ಅಟ್ಲೀಸ್ಟ್ ದೇವ್ರ ಮೂಲಕ ನಾವು ಒಬ್ರಿಗೆ ರೆಸ್ಪೆಕ್ಟ್ ಕೊಡೋದು ಹೇಗೆ, ಅವ್ರ ಜೊತೆ ಹೇಗೆ ನಾವು ಬಿಹೇವ್ ಮಾಡಬೇಕು ಅನ್ನೋದನ್ನು ನಾವು ಅಟ್ಲೀಸ್ಟ್ ದೇವರು ನಾವು ಅವ್ರ ಜೊತೆ ಬರೋದ್ರಿಂದ ನಮ್ಗೆ ಅಟ್ಲೀಸ್ಟ್ ಏನೋ ಒಂದು ಗೊತ್ತಾಗುತ್ತೆ, ಹೌದು ನಾವು ಎಲ್ಡರ್ಸ್ಗೆ ರೆಸ್ಪೆಕ್ಟ್ ಮಾಡಬೇಕು, ಅವ್ರ ಜೊತೆ ಚೆನ್ನಾಗಿ ಕೋಪ್ರೇಟಿವ್ ಆಗಿರಬೇಕು. ಮತ್ತು ಇವಾಗ ಅನಾಥಾಶ್ರಮಗಳೆಲ್ಲ ಜಾಸ್ತಿ ಆಗೋಗಿದೆ. ಯಾಕಂದರೆ ಇವಾಗ ಫ ಎಲ್ಲ ಪೋಷಕ ಅಥವಾ ಯಾರೇ ಆಗಿರ್ಬೋದು ಜನಗಳಲ್ಲಿ, ಸೊ ಅವ್ರಿಗೆ ಎಥಿನಿಕ್ಸ್ ಅನ್ನೋದಿಲ್ಲ. ಅಂದರೆ ಅವ್ರು ಎಲ್ಲ ಫ್ಯಾಷನ್ಸ್ನ ಕಳ್ಕೊಂಡಿದ್ದಾರೆ. ಲಾಸ್ಟ್ ಫೈನಲ್ ಏನಂದರೆ ವೃದ್ಧಾಶ್ರಮ ಇಲ್ಲ ಅನಾಥಾಶ್ರಮ ಆ ಥರ ಆಗ್ತಿದ್ದಾರೆ. ಸೊ ನಾವು ಇಲ್ಲಿ ದೇವಸ್ಥಾನಕ್ಕೆ ಬರೋದ್ರಿಂದ ಹೌದು, ಹೇಗೆ ನಾವು ನಮ್ಮ ತಂದೆ ತಾಯಿಗಳನ್ನ ನೋಡ್ಕೋಬೇಕು, ನಮ್ಮ ರಿಲೇಷನ್ ಜೊತೆ ಹೇಗೆ ಮಿಂಗಲ್ ಆಗಬೇಕು ಅನ್ನೋದೆಲ್ಲ ಆಟೋಮೆಟಿಕಲಿ ಬರುತ್ತೆ ಅಂತ ನನ್ನ ಒಪಿನಿಯನು. ಆ್ಯಸ್ ಅ ಕಲ್ಚರ್ ನಮ್ದು ಇಂಡಿಯಾದು ಅದೇನೇ ನಾವು ಹೇಳೋದು, ನಾವು ಕಲ್ಚರ್ ಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನಾವು ದೇವಸ್ಥಾನಕ್ಕೆ ಬರೋದ್ರಿಂದ ಅದು ಸ್ವಲ್ಪ ಮನ್ಸಿಗೆ ಸಮಾಧಾನ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟ. ಎಲ್ಲ ಇವಾಗ ಸೊಸೈಟಿಲಿ ನೋಡಿಕೊಂಡ್ರೆ ಎಲ್ಲ ಥರನೂ ಜನ ಇರ್ತಾರೆ. ಯಾಕಂದರೆ ಕೆಲವ್ರಿಗೆ ತುಂಬ ಓವರ್ ಎಜುಕೇಟೆಡ್ ಇರ್ತಾರಲ್ಲ, ಅವರೆಲ್ಲ ಹೇಳ್ತಾರೆ ಹೌದು ಸೈನ್ಸೇ ಇಂಪಾರ್ಟೆಂಟು, ದೇವ್ರು ಇಂಪಾರ್ಟೆಂಟ್ ಇಲ್ಲ ಅಂತ. ಆದರೆ ಈವನ್ ಕೆಲವೊಂದು ಸೈನ್ಸು ಕೂಡ ಕ್ವಶನ್ಗೆ ಆನ್ಸರ್ ಮಾಡಿಲ್ಲ. ಇವಾಗ ಕೋಳಿ ಮೊದಲ ಮೊಟ್ಟೆ ಮೊದಲ ಅಂತ ಕೇಳಿದ್ರೆ ಯಾರೂ ಆನ್ಸರ್ ಮಾಡೋಕ್ಕಾಗಲ್ಲ. ಇದೆಲ್ಲ ಗಾಡ್ ಕ್ರಿಯೇಚರ್ಸು. ಸೊ ಈವನ್ ಓದಿರ್ಬೋದು ಅಥವಾ ನಾವು ನಂಬಲ್ಲ, ನಾವು ಸೈನ್ಸ್ನೇ ನಂಬೋದು ಅಂತ ಹೇಳ್ಬೋದು. ಆದರೆ ನೇಚರು ಎಲ್ಲ ಗಾಡಿಂದ ಕ್ರಿಯೇಟ್ ಆಗಿರೋದು. ಸೊ ನಾವು ದೇವ್ರ ಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ನಮಗೊಂದು ಸಪೋರ್ಟ್ ಇದ್ದಂಗೆ ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಅಟ್ಲೀಸ್ಟ್ ನಾವು ದೇವ್ರ ಮೂಲಕ ತಿಳ್ಕೊಬೋದು.
ನಾವು ಅಂದ್ಕೊಂಡಿದ್ದೆಲ್ಲ ಆಗ್ತಿದೆ, ಒಳ್ಳೇದಾಗ್ತಿದೆ. ತುಂಬ ನಂಬಿದೀವಿ ದೇವ್ರನ್ನ. ಎಲ್ಲರೂ ನಂಬಿದ್ರೆ ಅಂತೂ ಖಂಡಿತ ಹಾಗೇ ಆಗುತ್ತೆ. ಏನು ಅಂದ್ಕೊಂಡ್ರು ಹಾಗಾಗುತ್ತೆ. ನಾವು ಅಂದ್ಕೊಂಡಿರೋ ಇರೋದೆಲ್ಲ ಆಗ್ತಿದೆ. ಅದಂತೂ ತುಂಬ ನನಗೆ ನಂಬಿಕೆ ಬಂದಿರೋದ್ರಿಂದ ಬರ್ತಾಯಿದ್ದೀನಿ. ಒಂದು ಮೂರು ವಾರದಿಂದ ಶುರುವಾಯಿತು ನಮ್ಗೆ ಒಳ್ಳೇದಾಗೋದಕ್ಕೆ ಇಲ್ಲಿ ಬಂದು. ಆಗ ಇಪ್ಪತ್ತೊಂದು ವಾರ ಹೇಳಿದ್ದಾರೆ ಕಾಯಿ ಕಟ್ಟೋದಕ್ಕೆ. ಆ ಕಟ್ಬಿಟ್ಟು ಮತ್ತೆ ಬರಬೇಕು ಅನ್ಕೋತಾ ಇರ್ತೀನಿ. ಒಟ್ನಲ್ಲಿ ಎಲ್ಲ ಒಳ್ಳೇದಾಗ್ತಿದೆ. ಎಲ್ಲ ಇದರಿಂದ ತುಂಬ ದೇವ್ರನ್ನ ನಂಬಿ ಬನ್ನಿ, ಬಂದರೆ ಎಲ್ಲರೂ ಒಳ್ಳೇದಾಗುತ್ತೆ ಎಲ್ಲರಿಗೂ. ನನಗೆ ಮೂರನೇ ವಾರ ಗೊತ್ತಾಯಿತು. ಮೂರು ವಾರಕ್ಕೆ ಮೂರನೇ ವಾರಕ್ಕೆ ಗೊತ್ತಾಯಿತು ನನಗೆ. rayaru rayaru ನಾನು ತುಂಬ ಫಸ್ಟಿಂದನೂ ನಾನು rayaru ಭಕ್ತೆ.
ಹಾಗಾಗಿ ನಾನು ಫಸ್ಟು ಜಯನಗರಕ್ಕೆ ಹೋಗ್ತಿದ್ದೆ. ಅಲ್ಲಿಂದ ಇಲ್ಲಿ ಯೂಟ್ಯೂಬಲ್ಲಿ ನೋಡಿಕೊಂಡೇ ಬಂದಿದ್ದು ಇಲ್ಲಿಗೆ ನಾವು. ಬಂದಾದಮೇಲೆ ನಮಗೆ, ಅಂದರೆ ನನ್ನ ಮಗನ ವಿಷಯದಲ್ಲೇ ಬಂದಿದ್ದು ನಾನು. ಅವ್ನಿಗೆ ಸ್ವಲ್ಪ ತೊಂದರೆ ಆಗಿತ್ತು, ಹಾಗಾಗಿ ಬಂದು ಅಂದ್ಕೊಂಡೆ, ಅದು ಒಳ್ಳೆಯದೇ ಆಯಿತು ನಮಗೆ. ಬರೋರ್ಗೆ ಏನಂದರೆ, ಅವ್ರು ಒಟ್ಟಿನಲ್ಲಿ ಭಗವಂತನ ನಂಬಿ ಬಂದರೆ ಒಳ್ಳೆಯದೇ ಆಗುತ್ತೆ. ಇಲ್ಲಿ ಯಾರೇ ಆಗಲಿ ನಂಬಿಕೆ ಇಟ್ಟು ಬರಬೇಕು ಬಂದರೆ. ಹಾಗಾಗಿ ಎಲ್ಲ ಒಳ್ಳೆಯದೇ ಆಗುತ್ತೆ, ಖಂಡಿತ ಒಳ್ಳೆಯದಾಗುತ್ತೆ. ಆ ನಂಬಿದ್ರೆ ಅಂತೂ ಕೈ ಬಿಡಲ್ಲ ದೇವರು, ರಾಯರು ಯಾವತ್ತೂ ಕೈ ಬಿಡಲ್ಲ ಯಾರನ್ನೂ, ಒಳ್ಳೇದಾಗುತ್ತೆ.
ಸೊ ಫಸ್ಟ್ ಟೈಮ್ ಬರ್ತಾ ಇರೋದು, ತುಂಬ ರಶ್ ಇದೆ ಆ್ಯಂಡ್ ಚೆನ್ನಾಗಿತ್ತು, ಒಂದು ಗುಡ್ ವೈಬ್ ಇತ್ತು, ಗುಡ್ ವೈಬ್ರೇಷನ್. ಬರೋವಾಗ ಮೂಡ್ ಒಂಚೂರು ಚೆನ್ನಾಗಿರ್ತಿರಲಿಲ್ಲ, ಬಟ್ ಹೋಗೋವಾಗ ಒಂಥರ ಪಾಸಿಟಿವ್ ಎನರ್ಜಿ ಇದೆ, ಚೆನ್ನಾಗಿದೆ. ಬನ್ನಿ, ಗುರುವಾರ ತುಂಬ ರಶ್ ಇರುತ್ತೆ ಆ್ಯಂಡ್ ಎವ್ರಿ ಎವ್ರಿ ವೀಕ್ ಗುರುವಾರ ಗುರುವಾರ ಎವ್ರಿ ರಶ್ ಇರುತ್ತೆ. But every day Monday, Tuesday, Wednesday ಅಷ್ಟು ರಶ್ ಇರಲ್ಲ. ಆ್ಯಂಡ್ ಶನಿವಾರ ಭಾನುವಾರನೂ ತುಂಬ ರಶ್ ಇರುತ್ತೆ. ನಾವು ಬಂದಿದ್ದು ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಬಂದಿದ್ದು. ಸೊ ಅವಾಗೇನು ತುಂಬಾ ಆವಾಗಲೇ ಅಷ್ಟೊಂದು ಕ್ರೌಡ್ ಇತ್ತು, ಸಿಕ್ಸ್ ತರ್ಟಿಗೇನೆ ಅಷ್ಟೊಂದು ಕ್ರೌಡ್ ಇತ್ತು. ಸೊ ಯೂಶ್ವಲಿ ಇವರೆಲ್ಲ ಫೈವ್ ತರ್ಟಿಗೆ ಬರ್ತಾಯಿದ್ರು. ಸೊ ಬಂದು ಒಂದು ಏಯ್ಟ್ ತರ್ಟಿ ಆಗ್ತಿತ್ತು, ಒಂದು ತ್ರೀ ಅವರ್ಸ್. ಕಾಯಿ ಏನು ಹರಕೆ ಇರುತ್ತೆ ಅದನ್ನು ಕಾಯಿ ಕಟ್ಟಿ ಪೂಜೆ ಮಾಡಿ, ಸಂಕಲ್ಪ ಮಾಡಿ, ಮೂವತ್ತು ಟೈಮ್ ಪ್ರದಕ್ಷಿಣೆ ಹಾಕಿ, ಮತ್ತು ಅದು ಜ್ಯೋತಿ ಇರುತ್ತಲ್ವ ಅದನ್ನು ಫೈವ್ ಟೈಮ್ಸು ಏಯ್ಟ್ ಟೈಮ್ಸ್ ಪ್ರದಕ್ಷಿಣೆ ಹಾಕಿ ಮತ್ತು ಹದಿನಾರು ಸುತ್ತು ಸುತ್ತಬೇಕು ದೇವಸ್ಥಾನ.
ಸಂಕಲ್ಪ
ನಮ್ಮ ಮನೇಲಿ ಎಲ್ಲರೂ ಗುರುವಾರ ಗುರುವಾರ ಎವ್ರಿ ಥರ್ಸ್ಡೇ ನಾವು ನಾನ್ ವೆಜ್ ತಿನ್ನಲ್ಲ ಆ್ಯಂಡ್ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನಲ್ಲ ಇವರು.
ನಮ್ಮ ಮನೇಲೆಲ್ಲ ರಾಯರ ಭಕ್ತೆ, ಮಿಸ್ ಮಾಡಿದೆ.
ಸೊ ಅದಕ್ಕೆ ಮಂತ್ರಾಲಯಗೂ ಹೋಗ್ಬಿಟ್ಟು ಬಂದಿದ್ವಿ. ನಮ್ಮ ಮನೇಲಿ ನಮ್ಮಮ್ಮ ಎಲ್ಲ ಅಂದ್ಕೊಂಡಿದ್ದಾರೆ ನಮ್ಮ ಬಗ್ಗೆ, ಸೊ ಅದಾಗಿದೆ.
ಮೂರನೇ ವಾರಕ್ಕೇ ನಾನು ಬಂದು ಇದು ನಾಲ್ಕನೇ ವಾರ. ನಾವು ಮೂರನೇ ವಾರಕ್ಕೆ ನಾನು ಏನು ಅಂದ್ಕೊಂಡಿದ್ದೆ ಅದು ನಮ್ಗೆ ಆಗಿದೆ. ಒಟ್ಟಿನಲ್ಲಿ ನಮ್ದವರು ಯಾವತ್ತೂ ರಾಯರು ನಮ್ದವ್ರು ಯಾವತ್ತೂ ಕೈ ಬಿಟ್ಟಿಲ್ಲ, ಕೈನೂ ಬಿಡೋದಿಲ್ಲ, ಅವರು ಕೆಟ್ಟದ್ದು ಆಗಲ್ಲ, ಎಲ್ಲ ತುಂಬ ಒಳ್ಳೆಯದಾಗಿದೆ. ನಮ್ಮ ಫ್ಯಾಮಿಲಿಲಿ ತುಂಬ ಪ್ರಾಬ್ಲಮ್ ಇತ್ತು, ಈಗ ಇದು ಬಂದಮೇಲೆ ನಮ್ಗೆ ಒಳ್ಳೆ. ತುಂಬ ವರ್ಷದಿಂದ ರಾಯರ ಭಕ್ತರು, ಹತ್ತು ವರ್ಷದಿಂದ ರಾಯರ ಪೂಜೆ ಮಾಡ್ಕೊಂಡೇ ಬರ್ತಾಯಿದ್ದೀವಿ ನಾವು. ರಾಯರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಇದೆ, ಆದರೆ ಅಷ್ಟು ಹೇಳೋಷ್ಟು ದೊಡ್ಡವರಲ್ಲ ನಾವು. ಆದರೆ ಯಾರೂ ನಾ ರಾಯರು ಮಾತ್ರ ಯಾವತ್ತೂ ಅನುಮಾನಿಸೋಕೆ ಹೋಗ್ಬೇಡಿ, ತುಂಬ ನಂಬಿ ನಂಬಿದ್ರೆ ಯಾವತ್ತೂ ಮೋಸ ಆಗಲ್ಲ. ನಮ್ಮ ರಾಯರಿದ್ದಾರೆ ಹೊಸ, ನಮ್ಮ ಜೊತೇಲಿ ಯಾವಾಗೂ ರಾಯರಿದ್ದಾರೆ. ನಾನು ರಾಯರನ್ನ ಬಿಟ್ಟು ಮುಂದೆ ಯಾವುದೋ ಒಂದು ಹೆಜ್ಜೆ ಇಡಲ್ಲ ನಾನು, ಅಷ್ಟು ನಮ್ಗೆ ಒಳ್ಳೇದು ಮಾಡಿದ್ದಾರೆ.
ನಾನು ಲಾಸ್ಟ್ ವೀಕ್ ಇಂಟರ್ನ್ಯಾಷನಲ್ ಟ್ರಿಪ್ ಹೋಗ್ತಿದ್ದೆ. ಸೊ ಅವಾಗ ನಮ್ಮ ಮಮ್ಮಿ ಅವರು ಕೇಳ್ಕೊಂಡಿದ್ರು, ಹೋಗಿ ಹುಷಾರಾಗಿ ಬಂದರೆ ಏನಾದರೂ ಬ್ಲೆಸ್ ಮಾಡು ಅಂತ. ಆವಾಗ ಹೂವು ಕೊಟ್ಟಿದ್ರಂತೆ. ಸೊ ನಾನು ಆರಾಮಾಗಿ ಹೋಗಿ ಆರಾಮಾಗೆ ಬಂದಿದ್ದೀನಿ. ಸೊ ಅದು ಒಂದು ಎಕ್ಸಾಂಪಲ್ ಹೇಳ್ಬೋದು. We feel good. ನಾವು ಯಾವಾಗ ಪ್ರೇ ಮಾಡ್ತೀವಿ ಆವಾಗ ನಮಗೆ ಒಂಥರ ಪಾಸಿಟಿವ್ ವೈಬ್. ಸೊ ಬೇಡ್ಕೊಂಡು ನಮ್ಗೆ ಆ ಪಾಸಿಟಿವ್ ವೈಬ್ ಬಂದಮೇಲೆ ನಮ್ಮದು ಎಲ್ಲ ಬಿಹೇವಿಯರ್ಸ್ ಆಗಿರ್ಬೋದು ಆ್ಯಂಡ್ ನಾವು ಪೀಸ್ ಪೀಸ್ ಆಗುತ್ತೆ. ಮೈಂಡ್ ಪೀಸ್ ಆಗಿದ್ದಾಗ ಏನು ಬೇಕಾದರೂ ಮಾಡ್ಬೋದು. ಸೊ ನಾವು ಅದು ಪ್ರೇಯರ್ ಮಾಡ್ತಾ ಮಾಡ್ತಾ ಅದು ಪೀಸ್ ಮೈಂಡ್ ಸಿಗುತ್ತೆ.
ಅವ್ರು ಇವಾಗ ದುಬೈಗೆ ಹೋಗಿ ಬಂದು ಪ್ರಾಬ್ಲಮಲ್ಲಿ ಸಿಗಾಕೊಂಡಿದ್ರು.
<laughs> ಸೊ ಅವರು ಪ್ರೇ ಮಾಡಿ ಬ ಹುಷಾರಾಗಿ ಬರಲಿ ಅಂತ ಹೇಳಾದ್ಮೇಲೆ ನಾನು ಆರಾಮಾಗೆ ಬಂದಿದ್ದೀನಿ ಅಲ್ಲಿ.
ಆ ರಾಯರೇ ನಮ್ ಸಾಲ್ವ್ ಮಾಡಿ ಕರ್ಸ್ಕೊಟ್ಟಿದ್ದಾರೆ.
ಮತ್ತೆ ನಾವೆಲ್ಲರೂ ಫ್ರೆಂಡ್ಸು, ನಾವು ನ್ಯೂ ಬಾಲ್ವಿನ್ ಪಬ್ಲಿಕ್ ಸ್ಕೂಲಿಂದ ಇಲ್ಲಿ ರಾಯರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ್ಯಕ್ಚುಲಿ ನಾನು ಮುಂಚೆ ಇಲ್ಲಿ ಇಲ್ಲಿಗೆ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. ನನ್ನ ಫ್ರೆಂಡ್ಸ್ ಇಲ್ಲಿಗೆ ಮುಂಚೆಯಿಂದನೂ ಬಂದಿದ್ದರು. ಸೊ ಹಾಗಾಗಿ ಇವತ್ತು ಇಲ್ಲಿಗೆ ಬಂದಿದ್ದೆ. ನೋಡೋಕೆ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಒಳಗಡೆ ಇನ್ನೂ ಏನೇನೋ ಫುಲ್ಲು ಎಲ್ಲ ಕಾಯಿ ಕಟ್ಟೋದು ಎಲ್ಲ ಇದೆ, ಅದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು. ಸೊ ಯಾರ್ಯಾರು ರಾಯರ ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದಾರೆ ಖಂಡಿತ ಬನ್ನಿ, ತುಂಬ ಚೆನ್ನಾಗಿದೆ ಇಲ್ಲಿ ದೇವಸ್ಥಾನ. ಸೊ ಖಂಡಿತ ಬನ್ನಿ ಎಲ್ಲರೂ. ಚಿಕ್ಕವಳಿದ್ದಾಗ್ಲಿಂದನೂ ರಾಘವೇಂದ್ರ ಸ್ವಾಮಿ ಭಕ್ತನೇನೆ. ಸೊ ನಾನು ಮುಂಚೆಯಿಂದನೂ ರಾಯರ ಮಠಕ್ಕೆ ಹೋಗೋದು ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೆ. ಬಟ್ ನನಗೆ ಇಲ್ಲಿ ರಾಯರ ದೇವಸ್ಥಾನ ಇದೆ ಅಂತ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಟೈಮ್ ನನಗೂ ಗೊತ್ತಾಗಿ ನಾನು ಇವ್ರ ಮೂಲಕ ನಾನು ಬಂದಿದ್ದು.
ಫಸ್ಟು ನಾನು ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನೇನು ಮೊದಲಿಂದ ಏನು ರಾಯರ ಭಕ್ತೆ ಏನಲ್ಲ. ನನಗೇನೋ ಗೊತ್ತಿಲ್ಲ, ಒಂದು ವರ್ಷದ ಹಿಂದೆ ನಾನು ಹೋಗಬೇಕು ಅಂತ ಅನ್ನಿಸ್ತು. ಆವಾಗಿಂದ ಬರ್ತಾಯಿದ್ದೀನಿ. ವಿ ಒಂದು ವೀಕ್ ಕೂಡ ಮಿಸ್ ಆಗಿಲ್ಲ ನನಗೆ. ಆಲ್ರೆಡಿ ಒಂದು ತರ್ಟಿ ಸಿಕ್ಸ್ ವೀಕ್ಸ್ ಆಗಿರ್ಬೋದು, ಒಂದು ವೀಕು ಮಿಸ್ ಆಗಿಲ್ಲ. ಇಲ್ಲಿಗೆ ಬಂದೋದ್ಮೇಲೆ ನನ್ನ ಮನ್ಸಿಗೆ ನೆಮ್ಮದಿ ಇದೆ. ಏನೇ ಕೆಲಸ ಇದ್ರೂ ಇಲ್ಲಿಗೆ ಬರಬೇಕು ಅನ್ನೋ ಏನು ಹೇಳ್ತಾರೆ ಅದು, ಆ ಕಾತುರ ಅಂತ ಹೇಳ್ತಾರಲ್ಲ, ಅದು ಇದು ಮಾಡುತ್ತೆ. ಎಷ್ಟೇ ಕೆಲಸದ ಒತ್ತಡ ಇದ್ರೂ ನಾವು ಇಲ್ಲಿಗೆ ಬಂದು ವಿಸಿಟ್ ಮಾಡಿ ಹೋಗ್ತೀವಿ ಸರ್. ಆಗಿದೆ ಸರ್, ನನಗೆ ತುಂಬಾ ಮನಃಶಾಂತಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ತುಂಬಾ ಬದಲಾವಣೆ ಆಗಿದೆ, ನನಗಂತೂ ಒಳ್ಳೆಯದೇ ಆಗಿದೆ ಹೇಳಬೇಕು. ಇಲ್ಲ ಸರ್, ಈಗಿನ ಕಾಲದಲ್ಲಿ ದೇವ್ರು ನಂಬಬೇಕು. ನಮ್ಮ ಎಲ್ಲಿ ನಾವು ನಂಬ್ತೀವೋ ಅಲ್ಲಿ ಒಳ್ಳೇದಾಗುತ್ತೆ ಅನ್ನೋದು ನನ್ನ ನಂಬಿಕೆ ಖಂಡಿತ ಇದೆ ಸರ್. ನಾನು ಇಲ್ಲಿಗೆ ಬರೋಕ್ಕೆ ಮುಂಚೆ ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಆಗಿರ್ತಿದ್ದೆ. ಇಲ್ಲಿಗೆ ಬಂದಮೇಲೆ ಏನೇ ಕೆಲಸ ಇದ್ರೂ ನೆಮ್ಮದಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.